ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ. ಅವತ್ತು ಮುಂಜಾನೆ ನಾನು ನಮ್ಮೂರಿಗೆ ಹೋದೆ ರೀ, ಭಾಳ ದಿವಸ ಆಯ್ತು ಅಂತ ಹೇಳಿ. ಅಲ್ಲಿ ಅವತ್ತು ಬ್ರೇಕ್ಫಾಸ್ಟ್ ಅವಲಕ್ಕಿ ಒಗ್ಗರಣೆ ಇತ್ತು ರೀ. ಈ ಕಡೆ ನಮ್ಮೂರಾಗೆಲ್ಲ ಅದಕ್ಕೆ ಸೂಸ್ಲಾ ಒಗ್ಗರಣೆನೂ ಅಂತಾರೆ. ಆಮೇಲೆ ನನಗೆ ಸ್ವಲ್ಪ ಡೌಟ್ ಬಂತು ರೀ, ಇದು ಅವಲಕ್ಕಿ ಹೆಂಗೆ ಮಾಡ್ತಾರೆ, ಅದು ತಯಾರು ಹೆಂಗೆ ಮಾಡ್ತಾರೆ, ಅದಕ್ಕೆ ಏನೇನು ಯೂಸ್ ಮಾಡ್ತಾರೆ, ಅದು ಭತ್ತದಿಂದ ಬರ್ತದಂತ ನಮಗೂ ಎಲ್ಲ ಗೊತ್ತು ರೀ. ಆದರೆ ಅದನ್ನು ತಯಾರು ಮಾಡೋದು ನೋಡ್ಬೇಕಂತ ಹೇಳಿ ನಮ್ಮ ಊರಿಂದ ಸ್ವಲ್ಪ ಮುಂದೆ ಅಲ್ಲೊಂದು ಇದು ಬರುತ್ತೆ ರೀ, ತಯಾರು ಮಾಡೋ ಘಟಕ, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋದೆ. ಆಮೇಲೆ ನಮ್ಮ ಅಜ್ಜನೂ ಬಂದಿದ್ರು, ಅವರು ಒಂದು 10 ಕಿಲೋ ಭತ್ತ ತಂದಿದ್ರು. ಅದಕ್ಕೆ ನೋಡೋಣ ಅಂತ ಹೋಗಿದ್ದೆ ಅವ್ರ ಜೊತೆಗೆ. ಆವಾಗ ಒಂದು ವೀಡಿಯೋ ಮಾಡ್ಬೇಕನ್ನಿಸ್ತು, ಮಾಡೇ ಬಿಡೋಣ ಅಂತ ಹೇಳಿ ಮೊಬೈಲ್ ರೆಕಾರ್ಡರ್ ತೆಗೆದೇ ಬಿಟ್ಟೆ ರೀ. ನೋಡೋಣ ಹೆಂಗೆ ಮಾಡ್ತಾರೆ ಮ್ಯಾನುಫ್ಯಾಕ್ಚರಿಂಗ್ ಅಂತ ನೋಡೋಣ ಬರ್ರಿ. ಮೊದಲು ಎರಡು ದೊಡ್ಡ ಕಡಾಯಿ ಇರ್ತಾವೆ ರೀ, ಅದ್ರಾಗ ಸ್ವಲ್ಪ ಉಸುಕು ಹಾಕ್ತಾರೆ, ಸ್ಯಾಂಡ್ ಅಂತಾರೆ ಅದಕ್ಕೆ. ಅದು ಜಾಸ್ತಿ ಗೋವಾದಿಂದ ತರಿಸ್ತಾರೆ. ಅದನ್ನು ಚೆಂದಾಗಿ ಕಾಯಿಸಿ, ಅದು ಕಾಯಿಸ್ಲಿಕ್ಕೆ ಏನು ಬೇಕಪ್ಪ ಅಂತಂದ್ರೆ ನೀಲಗಿರಿ ಎಲೆಗಳು ಬೇಕಾಗ್ತಾವೆ ರೀ. ಅದು ಒಂದು ಸಾಕಷ್ಟು ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಅದನ್ನು ಹೀಟ್ ಮಾಡೋಕೆ ಅದನ್ನ ಯೂಸ್ ಮಾಡಿ ಚೆಂದಾಗಿ ಕುದಿಸ್ತಾರೆ. ಅದು ಹೀಟ್ ಮಾಡ್ದಂಗೆ ಹೀಟ್ ಮಾಡ್ದಂಗೆ ಆ ಕಡಾಯಿ ಏನಾಗುತ್ತೆ ರೀ, ಬಿಸಿ ಹಾಕೋತ ಹೋಗ್ತದೆ. ಫುಲ್ ಬಿಸಿ ಆದಂಗೆ ಮುಂದೆ ಅದಕ್ಕೆ ಭತ್ತ ಅದನ್ನು ಫಸ್ಟ್ ಹಸಿ ಮಾಡ್ತಾರೆ. ಹಸಿ ಮಾಡಿ ಸ್ವಲ್ಪ ವೇಟ್ ಮಾಡಿ ಅದು ಸ್ವಲ್ಪ ಒಣಗ್ತದಲ್ಲ, ಡ್ರೈ ಆದಮೇಲೆ ಅದರ ಹಾಕಿ ಅದನ್ನು ಹುರಿತಾರೆ. ಚೆಂದಾಗಿ ಹುರಿದು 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 ಅದು ಒಂಥರ ಇದಾಗಿ ರೆಡ್ ಕಲರ್ ಆಗುತ್ತೆ. ಆಮೇಲೆ ಹುರಿದಂಗೆ ಹುರಿದಂಗೆ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ ರೀ. ಇದು ನೋಡತ್ತಿರಲ್ಲ ನೀವು, ಇದು ಮಷೀನ್ ಅದು, ಇದು ಲಾಸ್ಟ್ ಪ್ರೊಸೆಸ್ಗೆ ಯೂಸ್ ಮಾಡ್ತಾರೆ. ಇದು ಬಿಸಿ ಇದ್ದದನ್ನು ಡೈರೆಕ್ಟ್ ಹಾಕಿ ಅದು ಅವಲಕ್ಕಿಯಾಗಿ ಫಾರ್ಮೇಷನ್ ಆಗುತ್ತೆ. ಇದೇನು ಉಳಿತೈತಲ್ಲ ಅದು ಆಕಳದ ಹೊಟ್ಟು ಅಂತಾರೆ. ಇದಕ್ಕೆ ಆಕಳಕ್ಕೆ ನೀರು ಕುಡಿಸೋ ಮುಂಚೆಕ್ಕೆ ಇದು ಸ್ವಲ್ಪ ನೀರು ಹಾಕಿ ಆಕಳ ಜೊತೆಗೆ ಸ್ವಲ್ಪ ಕೊಟ್ಟರೆ ಅದೊಂದು ಬ್ರೇಕ್ಫಾಸ್ಟ್ ಆದಂಗೆ ರೀ ಅದಕ್ಕೂ ಮುಂಜಾನೆ. ಇದು ನೋಡ್ರಿ, ಈ ಹೀಟ್ ಆದಂಗೆ ಆದಂಗೆ ಅದು ಕಡಾಯಿ ಏನಾಗ್ತದೆ ಫುಲ್ ಹೀಟ್ ಹಾಕೋತ ಹೋಗ್ತದೆ ರೀ. ಆಮೇಲೆ ನಾ ಇವ್ರ ಜೊತೆ ಸ್ವಲ್ಪ ಸಂದರ್ಶನವೂ ಆಯಿತು. ಅವ್ರೇನಂತಾರೆ ನೋಡ್ಕೊಂಡು ಕೇಳ್ಕೊಂಬರೋಣ ಬರ್ರಿ.
ಮೊದಲಿಂದ ಮಾಡ್ಕೋತ ಬಂದಿರಿ?
ಭಾಳ ದಿವಸ ಆತು ನಾವು ಮಾಡಕತ್ತ.
ಹಾಂ,
ದಡ್ಡಿ ಸಾವುಕಾರ ಗಿರಣಿ ಹೇಳಿನಲ್ರಿ, ಆವಾಗಿಂದ ನಾವು ಅದು ಮಾಡ್ತೇವೆ.
ಓಕೆ.
ಒರಿಜಿನಲ್ ಇವೆಲ್ಲ ಮಾಡ್ಕೋತ ಬಂದಾರ.
ಈಗ ಇಲ್ಲೇ ಮಾಡಕತ್ತ 20 ವರ್ಷ ಆತ್ ನೋಡ್ರಿ.
ಹಾಂ.
ಅಲ್ಲಿ ಮ್ಯಾಗೆ ಬೇರೆ ಕಡೆ ಮಾಡಿದ್ ಬಿಟ್ರ ಮತ್ತೆ
<laughs>
ಈಗ ನೋಡ್ತಲ್ಲ ನೀವು.
ಹಾಂ.
ಹೆಂಗೆ ಅನ್ನೋದು.
ಫಸ್ಟ್ ಅದನ್ನ ಭತ್ತನ ಹಸಿ ಮಾಡಿಕೊಂಡು ಆಮೇಲೆ ಬಿದಿರು ಬುಟ್ಟಿ ಒಳಗೆ ಹಾಕಿಡ್ತಾರೆ. ಸ್ವಲ್ಪ ಅದು ನೆನೆಸ್ಲಿಕ್ಕೆ ಇಡ್ತಾರೆ, ಸ್ವಲ್ಪ ಕೂಲ್ ಆಗುತ್ತೆ.
ಹಂಗೆಲ್ರಿ ಅದು.
ಹಾಂ.
ರೈತರದ್ದು ಹೆಂಗೆ ಬಂದಿರ್ತೈತೆ ಹಂಗೆ ಹೋಗ್ಬಿಡ್ತೈತೆ ಮಾಲ.
ಓಕೆ. 16 ರೂಪಾಯಿಗೆ ಒಂದು ಇದು ಬುಟ್ಟಿ.
14, 16 ಅಲ್ರಿ, 14.
ಹಾಂ. ಚಳಿಗೆಲ್ಲ ಯೂಸ್ ಮಾಡ್ತಾರೆ ಅವು ರೀ?
ಅವು ಬಳಿಗೆ ಯೂಸ್ ಮಾಡ್ತಾರ. ಇದು ಮಣ್ಣಿನವು.
ಮಣ್ಣಿನ.
ಮಣ್ಣಿನವು ಬೀಡಲ್ರಿ, ಮಣ್ಣಿನವು.
ಓಕೆ.
ಆ ಮಣ್ಣಿನ ಬರ್ತಾವೆ ಇಷ್ಟು ಇಷ್ಟು ಇಷ್ಟು.
ಹಾಂ.
ಆ ಬಳಿಗೆ ಯೂಸ್ ಮಾಡೋದು. ಇದೇನೈತ್ರ ಇದು ಬೀಡದು.
ಓಕೆ.
ಕಬ್ಬಿನ ಟೈಪ ಬರ್ತೈತೆ ಅದು.
ಹಾಂ.
ಅದು ಕಬ್ಬಿನ ಇದು ಬರ್ತೈತೆ, ಇದು ಬೀಡ ಬಿರ್ಸ್ ಬರ್ತೈತೆ.
ಓಕೆ.
ಬೀಡ್ ಅಂದ್ರೆ ಇದೊಂದು ಜಾತಿವಾದ ಒಂದು ಕಬ್ಬಿಣ. ಅದು ಭತ್ತದಿಂದ ಅವಲಕ್ಕಿ ಮಾಡಲಿಕ್ಕೆ, ಬಿಸಿ ಮಾಡಲಿಕ್ಕೆ ಇದನ್ನ ಯೂಸ್ ಮಾಡ್ತಾರೆ
60 ಕಿಲೋ.
360.
ಬೀಡ್ ಅಂತ. ಇದು ಕೆಜಿಗೆ 360 ರೂಪಾಯಿ ಹಂಗೆ
ಕೆಂಪು ಬರೋ ಮಟ್ಟ ಅದನ್ನ ಕುಡ್ಬೇಕು.
ಹಾಂ ಹಾಂ.
ಸಿಗುತ್ತೆ ರೀ.
ಹೋಗ್ತಾರೆ.
ಹಾಂ.
ಅಟ್ ಕಡಿಮೆ ಆತ ಒಂದು 2 ವರ್ಷ ಬರ್ತಾರೆ.
2 ವರ್ಷ. ಪುಟಾಣಿ ಶೇಂಗಾ ಮತ್ತು ರೀ?
ಹೌದು, ಎರಡು ಪುಟಾಣಿ ಶೇಂಗಾ ಭತ್ತ.
ಹಾಂ, ಶೇಂಗಾ ಭತ್ತ.
ಬಂದ್ರೆ ಮಂದಿ ಏನಂತಾರೆ, ಏ ಇನ್ನೂ ಇದಾಗಲ್ಲ, ಯಾಕೆ ಹುರಿವಲ್ಲ ಅಂತ ಅಂತಿರ್ತಾರೆ.
<laughs>
ಇಲ್ಲ, ನಾವು ನೋಡ್ಕೊಂಡು ನಾವು ಹುರಿಬೇಕಲ್ರಿ.
ಹಾಂ.
ಇವಾಗ 15 ನಿಮಿಷ ಹೀಟ್ ಆದಮೇಲೆ ಫುಲ್ ಹೀಟ್ ಆಗುತ್ತೆ ರೀ. ಕಾಯ್ದ ಮೇಲೆ ಈ ಭತ್ತ ಹಾಕಿದ್ರು ನೋಡಿರಿ, ಅದನ್ನು ಕಸಬರಗಿಯಿಂದ ಅದೊಂದು ಬಿದಿರು ಕಸಬ ಬರ್ಗೆ ಸಿಗ್ತಾವೆ ದೊಡ್ಡ, ಅದರಿಂದ ಹಿಡಿದು ಫುಲ್ ರೊಟೇಟ್ ಮಾಡ್ತಾರೆ. ಅದು ಸ್ಯಾಂಡ್ನಾಗ ರೊಟೇಟ್ ಮಾಡ್ದಂಗೆ ಹೀಟ್ ಆದಂಗೆ ಹೀಟ್ ಆದಂಗೆ ಅದ್ರದ್ದು ಭತ್ತದ ರ್ಯಾಪರ್ ಏನಿರ್ತದಲ್ಲ ಅದು ಕಟ್ ಹಾಕೋತ ಹೋಗಿ ಮುಂದೆ ಪ್ರೊಸೆಸ್ ಏನು ಕಂಟಿನ್ಯೂ ಆಗ್ತದೆ ನೋಡೋದು. ಇದು ಹೀಟಾಗಿ ಅದು ಸ್ವಲ್ಪ ಭತ್ತ ಓಪನ್ ಅಪ್ ಆಗಿ ವೈಟ್ ವೈಟ್ ಫಾರ್ಮೇಷನ್ ಆಗುತ್ತೆ. ಇದು ಇನಿಷಿಯಲ್ ಸ್ಟೇಜ್, ಇದು ಫಸ್ಟ್ ಸ್ಟೇಜ್. ಸ್ವಲ್ಪ ವೈಟ್ ವೈಟ್ ಕಲರ್ ಬಂದು ಈಗ ನೀವು ಹೆಂಗೆ ಪಾಪ್ಕಾರ್ನ್ ಮಾಡೋದು ನೋಡಿರ್ತೀರಲ್ಲ, ಅದೇ ಸೇಮ್ ಇದು ಹಂಗೆ ಕಂಟಿನ್ಯೂ ಆಗುತ್ತೆ. ಮತ್ತು ಇದೆಲ್ಲ ಪ್ರೊಸೆಸ್ ಏನದಲ್ರಿ, ಎಲ್ಲ ಮ್ಯಾನ್ಯುವಲ್ ಕೈಲೇ ಮಾಡೋದು ರೀ, ಯಾವುದು ಮಷೀನ್ ಏನಿಲ್ಲ. ಮಷೀನ್ ಲಾಸ್ಟಿಗೆ ಅಷ್ಟೇ ಯೂಸ್ ಮಾಡ್ತಾರೆ.
ಇವ್ರದ್ದು ವರ್ಕ್ ಹೆಂಗೆ ಪ್ರೊಸೆಸ್ ಇರ್ತೈತಲ್ಲ ಹಂಗೆ ಇವ್ರು ಕಂಟಿನ್ಯೂಸ್ ಆ ಒಣಗಿದ ಎಲೆ ಹಾಕೋತನೇ ಇರ್ಬೇಕು. ಆಮೇಲೆ ಅದು ಹೆಂಗೆ ಫುಲ್ ಹೀಟ್ ಜಾಸ್ತಿ ಅಬ್ಸರ್ವ್ ಆಗುತ್ತೆ ಅಷ್ಟು ಲಘು ಪ್ರೊಸೆಸ್ ಕಂಟಿನ್ಯೂ ಆಗಿ ಆ ಬೀಡ್ ಹೀಟ್ ಕನ್ಸಂಪ್ಷನ್ ಮಾಡ್ಕೊಂಡು ಅದ್ರಾಗಿಂದ ಎಲ್ಲ ಇದನ್ನು ತೆಗಿತಾರೆ ರೀ, ಸ್ಯಾಂಡ್ ಅದನ್ನ ಸಪ್ರೇಟ್ ಮಾಡ್ಕೋತಾರೆ.
ಇವರು ಇಲ್ಲಿ ಬಾಜುಕ್ ಏನು ಕೂತಾರಲ್ಲ, ಅವ್ರ ಕಂಟಿನ್ಯೂಸ್ ಎಲೆ ಹಾಕೋತಾನೆ ಇರ್ಬೇಕು. ಅದು ಹಾಕಿದಂಗೆ ಹಾಕಂಗೆ ಅದು ಫುಲ್ ಹೀಟ್ ಆಗತ್ತೆ ರೀ. ಇನ್ನೂ ಕಡಾಯಿ ಫುಲ್ ಹೀಟ್ ಆಗಂದಂಗೆ ಪ್ರೊಸೆಸ್ ಏನಾಗ್ತದಲ್ಲ, ಫಾಸ್ಟ್ ಕಂಟಿನ್ಯೂ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ.
ಇಲ್ಲಿ ಇನ್ಸ್ಟೆಡ್ ಆಫ್ ಕಟ್ಟಿಗೆ ಯೂಸ್ ಮಾಡೋ ಬದಲಿ ಲೀಫ್ ಯಾಕೆ ಯೂಸ್ ಮಾಡ್ತಾರೆ ಅಂತಂದ್ರೆ, ಆ ಲೀಫ್ ಇದು ಅದು combustible process, but it has long term heat release ಮಾಡುತ್ತೆ ಮತ್ತು ವೆರಿ ಸ್ಮೂತಿ, not like ವುಡ್ಗಿಂತ ಅಷ್ಟು ಫಾಸ್ಟ್ ಹೀಟ್ ಅಬ್ಸಾರ್ಬೇಷನ್ಸ್ ಇರಲ್ಲ ಅದಕ್ಕೆ. ಅದ್ರ ಸಲುವಾಗಿ ಲೀಫನ್ನು ಯೂಸ್ ಮಾಡಿ ಎಲೆಗಳನ್ನು ಯೂಸ್ ಮಾಡ್ತಾರೆ ಮೋಸ್ಟ್ಲಿ.
ಉಸುಗು ಮತ್ತು ಭತ್ತನ ಎರಡೂ ಸಪ್ರೇಟ್ ಮಾಡ್ತಾರೆ. ಅದನ್ನು ಎಷ್ಟು ಹೀಟ್ ಆಗಿದ್ದನ್ನು ಸ್ವಲ್ಪ ಹೊತ್ತೊಂದು 5-10 ನಿಮಿಷ ಹಂಗೆ ಕೂಲ್ ಆಗ್ಲಿಕ್ಕೆ ಬಿಡ್ತಾರೆ. ಇದು ಸೆಕೆಂಡ್ ಸ್ಟೇಜ್ ರೀ. ಇದು ಮಷಿನ್ದಾಗ ಹಾಕಿ ಅದನ್ನು ರೊಟೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ಅದು ಸಣ್ಣಗೆ ಕನ್ವರ್ಟ್ ಆಗಿ ಕನ್ವರ್ಟ್ ಆಗಿ ಅವಲಕ್ಕಿಯಾಗಿ ಫಾರ್ಮೇಷನ್ ಆಗುತ್ತೆ. ಆಮೇಲೆ ಆ ಮಷಿನ್ ಕೆಳಗಿಂದ ಏನದು ವೇಸ್ಟೇಜ್ ಏನಿರುತ್ತಲ್ಲ ರ್ಯಾಪರ್, ಅದು ಫುಲ್ ಕಟ್ಟಾಗಿ ಮೃದುವಾಗಿ ಕೆಳಗೆ ಬೀಳ್ತಿರ್ತದೆ. ಅದು ಆಕಳಿಗಾಗಿ ಹೊಟ್ಟಾಗಿ ಯೂಸ್ ಮಾಡ್ತಾರೆ ಅದನ್ನ. ಇದು ಲಾಸ್ಟ್ ಸ್ಟೇಜ್ ರೀ. ನೆಕ್ಸ್ಟ್ ಇದು ಅವಲಕ್ಕಿನ ತೆಗೆದು ಫಿಲ್ಟ್ರ್ ಮಾಡಿ, ಇದು ಕೆಳಗೆ ಜರಡಿ ಇರ್ತದೆ, ಅದು ಹಿಂಗೆ ಜಾಡ್ಸಿದಂಗೆ ಓನ್ಲಿ ಅವಲಕ್ಕಿ ಅಷ್ಟೇ ಬೀಳ್ತದೆ. ಕೆಳಗೆ ಕೆಸರು ಕಸರು ಇತ್ತಂದ್ರೆ ಅದು ಹೊರಗಡೆ ಓಪನ್ ಅಪ್ ಆಗಿ ಕೆಳಗಡೆ ಸೈಡಿಗೆ ಬೀಳ್ತದೆ ರೀ. ಇದು ಅವಲಕ್ಕಿ ಮೇನ್ ಲಾಸ್ಟ್ ಪ್ರೊಸೆಸ್. ಇವರ ನಮ್ಮ ಅಜ್ಜ ರೀ, ಶೇಷಜ್ಜ ಅಂತ. ಎಲ್ಲರಿಗೂ ಧನ್ಯವಾದಗಳು. Please subscribe.